ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಕರ್ನಾಟಕದ ಎರಡನೇ ಹಂತದಲ್ಲಿ ಮೇ 7ರಂದು ಮತದಾನ ನಡೀತಾ ಇದೆ. ಇನ್ನೇನು ದಿನಗಣೆ ಮತಕ್ಕೆ ಇನ್ನು 2 ದಿವಸ ಇದೆ. ಬಹುತೇಕ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಚುನಾವಣೆ ಭಾಳಷ್ಟು ತುರುಸು ನಡೆದಿದೆ. ಕೈಕಮಲದ ಮಧ್ಯ ತೀವ್ರ ಪೈಪೋಟಿ ಇದೆ. ಸೊ ಈ ಹಂತದಲ್ಲಿ ಜನರ ಅಭಿಪ್ರಾಯ, ಯಾಕಂದರೆ ಮತದಾರರ ಭಾವನೆ ಏನಿದೆ, ಮತದಾರ ಯಾವ ಕಡೆ ಗಮನ ಹರಿಸಿದ್ದಾನೆ, ಯಾವ ಪಕ್ಷಕ್ಕೆ ವಾಲ್ತಾ ಇದ್ದಾನೆ, ದೇಶನೋ, ಮೋದಿಯೋ, ಕಾಂಗ್ರೆಸ್ಸು, ಅಭಿವೃದ್ಧಿಯೋ, ಅಥವಾ ವ್ಯಕ್ತಿನೋ, ಜಾತಿನೋ, ಹಣ, ತೋಳ್ಬಲ, ಎಲ್ಲ ಲೆಕ್ಕಾಚಾರಗಳು ಇರ್ತವೆ. ಸೊ ಈ ಲೆಕ್ಕಾಚಾರದಲ್ಲಿ ಮತದಾರ ಕೇಂದ್ರ ಬಿಂದು ಆಗಿರ್ತಾನೆ. ಸೊ ಅವ್ರ ಭಾವನೆಗಳನ್ನು ತಿಳ್ಕೊಳ್ಳಿಕ್ಕೆ ಇವತ್ತು ಆಸ್ಕ್ ನ್ಯೂಸ್ ಒಂದು ಸಣ್ಣ ಪ್ರಯತ್ನ ಮಾಡಿದೆ. ನಮ್ಮ ಆಸ್ಕ್ ನ್ಯೂಸ್ ಬೆಂಗಳೂರು ಪೊಲಿಟಿಕಲ್ ಕರಸ್ಪಾಂಡೆಂಟ್ ಕೃತಿಕಾ ಅವರು ಗದಗಿಗೆ ಬಂದು ಇವತ್ತು ಬಹಳಷ್ಟು ಮತದಾರರನ್ನ ಭೇಟಿಯಾಗಿದ್ದಾರೆ. ಎಲ್ಲರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಭಾವನೆಗಳನ್ನು ಮತದಾರ ಯಾವ ರೀತಿ ಹಂಚಿಕೊಂಡ, ಯಾರಿಗೆ ಮತ ಕೊಡಬೇಕು, ಯಾಕೆ ಮತ ಕೊಡಬೇಕು, ಅದರ ಅಗತ್ಯತೆ ಏನು, ದೇಶ, ಅಭಿವೃದ್ಧಿ, ಯುವಕರು, ಉದ್ಯೋಗ, ಗ್ಯಾರಂಟಿ ಎಲ್ಲ ಮಧ್ಯೆ ಚರ್ಚೆ ಆಗಿದೆ. ಅವುಗಳನ್ನೆಲ್ಲ ನಿಮಗೀಗ ನಾನು ತೋರಿಸ್ತೇನೆ ನೋಡಿ.
ನಾನ್ ಕೃತಿಕಾ ಎಸ್ ಬಹಾಟಿ ಇವತ್ತು ಆಸ್ಕ್ ನ್ಯೂಸ್ ಇಂದ ಬಂದಿದ್ದೀನಿ. ಇಲ್ಲಿ ಗದಗ ಜನರಿಂದ ಅವರ ಅಭಿಪ್ರಾಯ ಕೇಳಕ್ಕೆ ಇಬ್ಬರು ಲೋಕಸಭಾ ಚುನಾವಣೆ ಬಗ್ಗೆ. ಬನ್ನಿ ಕೇಳೋಣ, ಅವರಿಗೆ ಕೇಳೋಣ ಅವ್ರ ಅಭಿಪ್ರಾಯ. ಅಜ್ಜರಿಗೆ 7ನೇ ತಾರೀಕಿಗೆ ನಮ್ದು ಇಲೆಕ್ಷನ್ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ವೋಟು. ಹ್ಞೂ, ನನ್ನ ಆತ್ಮಸಾಕ್ಷಿಯಾಗಿ ನಾನು ಯಾವುದೋ ಒಂದು ಹಾಕ್ತೀನಿ. ನನಗೇನು ತಿಳಿತು ಅದಕ್ಕೆ ಹಾಕ್ತೀನಿ. ಅವರು ಇವರು ಪಕ್ಷ ಅಂತ ನನಗೇನಿಲ್ಲ. ನಾ ಸ್ಪಾಟ್ ಮ್ಯಾಗ ಏನು ಹೇಳ್ತೀನೋ, ನನಗೇನು ಮನಸ್ಸಿಗೆ ತಿಳಿತೋ ಅದನ್ನು ಹಾಕ್ತೀನಿ ಬಟನ್.
ಬನ್ನಿ ಈಗ ಮತ್ತವರಿಗೆ ಕೇಳೋಣ ಅವ್ರ ಅಭಿಪ್ರಾಯ. ಈಗ 7ನೇ ತಾರೀಕಿಗೆ ಮತದಾನ ಇದೆ, ನೀವು ಯಾರಿಗೆ ಮತ ಕೊಡ್ತೀರಾ, ಯಾಕೆ ಅಂತ ಹೇಳಿ.
ನಾವು ಕಾಂಗ್ರೆಸ್ ಮಾಡ.
ಯಾಕೆ ಕಾಂಗ್ರೆಸ್, ಯಾಕೆ ಬಿಜೆಪಿ ಯಾಕಿಲ್ಲ?
ನಮ್ಗೆ 2000 ರೂಪಾಯಿ ಕೊಡ ಹೋಗ್ತಾರಲ್ಲ, ಲೈಟಿಂಗ್ ಫ್ರೀ ಐತಿ, ಎಲ್ಲ ಸವಲತ್ತು ಮಾಡ್ಯಾರ.
2000 ಹೆಣ್ಮಕ್ಳಿಗೆ ಕೊಡತ್ತಾರಲ್ಲ.
ಅವ್ರು ಕೊಡೋದು ನಮ್ಗೆ ಕೊಡ್ದಂಗೆ ಅದು.
ಇಬ್ಬರು 7ನೇ ತಾರೀಕಿಗೆ ಚುನಾವಣೆ ಇದೆ, ನಿಮ್ದು ಯಾರಿಗೆ ಮತ ಹಾಕ್ಬೇಕು ಅಂತ ಹೇಳಿ.
ನಾವು ಭಾರತೀಯ ಜನತಾ ಪಕ್ಷಕ್ಕೆ.
ಯಾಕೆ ಅವರು, ಯಾಕೆ ಕಾಂಗ್ರೆಸ್ ಯಾಕಿಲ್ಲ?
ನಾವು ಕಾಂಗ್ರೆಸ್ ಯಾಕಿಲ್ಲ ಅಂದ್ರೆ ಕಾಂಗ್ರೆಸ್ನವ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. 2000 ರೂಪಾಯಿ ರೊಕ್ಕ ಕೊಡ್ತೀನಿ ಅಂತಾರೆ, 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾರೆ. ಎಲ್ಲ ತೆರಿಗೆ ಒಳಗೆ ಹೆಚ್ಚಿಗೆ ಮಾಡ್ಯಾರ. ಎಲ್ಲ ಹೊಳ್ಳಿ ನಮ್ಮ ರೊಕ್ಕ ನಮ್ಮನ್ನ ತಿಂತಾರೆ, ಹೊಳ್ಳಿ ನಮ್ಗೆ ಕೊಡ್ತಾರೆ. ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡು ಮಕ್ಳಿಗೆ ಕಿಸೆದಾನು ಹಾಕಾಕತ್ತೀವಿ. ಹಿಂಗಾಗಿ ನಾವು ಅದಕ್ಕೆ ಹಾಕೋದು.
ಮತ್ತು ಬಿಜೆಪಿ ಅವರು ಎದಕ್ಕೆ?
ಅವ್ರು ಏನು ಕೊಡ್ತಿದಾರ ಅಂತ ಹೇಳಿದಾರ?
ದೇಶದ ಅಭಿವೃದ್ಧಿಗಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಬಾರ್ಡರ್ ಒಳಗೆ 24 ತಾಸು ದೇಶದ ಸಂಬಂಧ ದುಡಿಯಾಕತ್ತಾರ. ಅವ್ರ ಸಂಬಂಧ ನಾವು ಬಿಜೆಪಿಗೆ ಹಾಕ್ತೀವಿ. ದೇಶ ಉಳಿಬೇಕಂದ್ರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲೇಬೇಕು. ಮೂರನೇ ಬಾರಿ ಆಗ್ತಾರ, 400 ಪಾರ್ ಆಗೇ ಆಗ್ತೀವಿ, ಗೆದ್ದೇ ಗೆಲ್ತೀವಿ.
ಈಗ 7ನೇ ತಾರೀಕಿಗೆ ನಮ್ಮ ಮತ್ತೆ ಎಲೆಕ್ಷನ್ಸ್ ಬರ್ತಿದೆ, ನಿಮ್ಮ ಮತದಾನ ಯಾರಿಗೆ ಅಂತ ಹೇಳಿ.
ನಾವು ಓಪನ್ ಆಗಿ ಹೇಳುವುದಿಲ್ಲ.
ಮತದಾನ ಅನ್ನಕ್ಕೇನ್ರಿ, ಮೋದಿ ಸರ್ಕಾರ ಅಂತ ಒಂದು ವಿಚಾರ ನೋಡಿದಾರ ಒಂದು ಇದು ಮೊದ್ಲ ಅಂಥದ್ದು ಇದ್ದಿದ್ದಿಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಂದ ಏನಾಗ್ಬಿಟ್ಟೈತಿ, ಇದೆಲ್ಲ ಉರಿದು ಬಿಟ್ಟೈತಿ. ಡಬಲ್ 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 ರೇಟ್. ಹಾಂ, ತೊಗರಿ ಬೇಳೆ ಎಷ್ಟಿತ್ತು, ಎಲ್ಲ ಡಬಲ್ ಆಯ್ತು. ಹಾಂ, ಎಲ್ಲ ಒಂದು 10 ಕೆಜಿ ಅಕ್ಕಿ ಒಳಗೆ ಜೀವನ ನಡೆಯೋದಿಲ್ಲ. ಹಿಂಗಾಗಿ ಈಗ ಹೇಳ್ಬೇಕಂದ್ರೆ ಸಮಸ್ಯೆ ನಾವು ಬಿಜೆಪಿಗೆ ಹಾಕೋರು ನಾವು.
ಈ ಬರೋ 7ನೇ ತಾರೀಕಿಗೆ ಚುನಾವಣೆ ಇದೆ. ನೀವು ಯಂಗ್ಸ್ಟರ್ ಆಗಿ ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ಭಾರತವನ್ನ ಮುನ್ನಡೆಸೋಕೆ ಯಾರು ಯೋಗ್ಯರದಾರ ಅವ್ರಿಗೆ ಹಾಕ್ತೀವಿ ನಾವು.
ಯಾವ ಸರ್ಕಾರ ಏನು ಮಾಡಿದಾರಾ ಅಂತ ಸ್ವಲ್ಪ ಹೇಳಿ.
ಆ ಸರ್ಕಾರ ಈ ಸರ್ಕಾರ ಅನ್ನೋದಕ್ಕಿಂತ ನಮ್ಮ ಮುಂದಿನ ಪೀಳಿಗೆಗೆ ಯಾರು ಚಲೋ ನೋಡ್ಕೊಂಡು ಹೋಗ್ತಾರ ಅವ್ರು ಇಷ್ಟ. ಆದ್ರೆ ಮೋದಿಯವ್ರು ಬಂದ್ರೆ ಚಲೋ.
ಯಾಕೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನಾಗುತ್ತೆ?
ಮೋದಿಯವರು ಭಾಳ ಅಭಿವೃದ್ಧಿ ಡೆವಲಪ್ಮೆಂಟ್ ಮಾಡ್ಯಾರ. ಬಟ್ 60 ವರ್ಷಕ್ಕೆ ಈ 70 ವರ್ಷದಿಂದ ನೋಡಿದ್ರೆ ಈ 10 ಇಯರ್ಸ್ನಲ್ಲಿ ಭಾಳ ಅಭಿವೃದ್ಧಿ ಹೊಂದೈತಿ ಭಾರತ. ಮೂರನೇ ಸ್ಥಾನ ಅವರ ಬರಲಿ ಅಂತ ನಮ್ಮ ಅಭಿಪ್ರಾಯ.
ಮತ್ತೆ ಈಗೆಲ್ಲ ಬಸ್ ಫ್ರೀ ಮಾಡಿದಾರ, 2000 ಕೊಟ್ಟಿದ್ದಾರ, ಅದು ಸುಲಭ ಇಲ್ವಾ?
ಆ ಬಸ್ ಫ್ರೀ ಮಾಡಿರೋದ್ರಿಂದ ನಾವು ಅಡ್ಡಾಡೋದು ಭಾಳ ಕಷ್ಟ ಆಗ್ಬಿಟ್ಟೈತಿ. ಹೆಂಗಂದ್ರೆ ನಮಗೆ ಸ್ಟೂಡೆಂಟ್ಸ್ಗೆ ಈಗ 9 ಗಂಟೆಗೆ ಕ್ಲಾಸ್ ಇರುತ್ತೆ ನಮ್ಮದು, ನಾವು ಕಾಲೇಜಿಗೆ ಬರೋದೇ 11 ಗಂಟೆಗೆ ಬರ್ತೀವಿ. ಬಸ್ ಫ್ರೀ ಮಾಡಿರೋದ್ರಿಂದ ನಮಗೆ ಭಾಳ ಪ್ರಾಬ್ಲಮ್ ಆಗೈತಿ. ಮತ್ತು ಸರ್ಕಾರಕ್ಕೆ ಈಗ ನಾವು ನಮ್ಮ ಮನೆಯ ಆದಾಯ ಎಷ್ಟು ಇರುತ್ತೆ ಮಾಡ್ಯಾರಂದ್ರೆ ಅದನ್ನ ಆಯವ್ಯಯ ನೋಡಲ್ದ ಮಾಡ್ಯಾರೇನೋ ಅನ್ಸುತ್ತೆ, ಆ ಥರ ಆಗೈತಿ. ಅದು ನಮ್ಗೆ ಮುಂದಿನ ಪೀಳಿಗೆಗೆ.
ಸೊ ಈಗ ಬರೋ ನಮ್ಮ ಯಂಗ್ಸ್ಟರ್ಸ್, ನಮ್ಮ ಏಜ್ ಇದ್ದವರಿಗೆ ನೀವು ಏನು ಮೆಸೇಜ್ ಕೊಡ್ತೀರಾ ಅಂತ ಹೇಳಿ.
ಭಾರತ ಮಾತ್ರ ಖುಷಿ ಪಡುವಂಥ ವ್ಯಕ್ತಿನ ಆಯ್ಕೆ ಮಾಡ್ಬೇಕು ನಾವು. ಪಾಕಿಸ್ತಾನ, ಚೀನಾ ಇಷ್ಟಪಡುವಂಥ ವ್ಯಕ್ತಿನಲ್ಲ. ಹಾಗಾಗಿ ನಮ್ಮ ಭವಿಷ್ಯ, ಮುಂದಿನ ಭವಿಷ್ಯ ಚಲೋ ಇರ್ಬೇಕಂತಂದ್ರೆ ಒಳ್ಳೆ ವ್ಯಕ್ತಿ ನೋಡಿ ಓಟ್ ಹಾಕ್ಬೇಕು.
ತಾರೀಕಿಗೆ ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ನಾವು ದೇಶದ ಅಭಿವೃದ್ಧಿಗೋಸ್ಕರ ಅಂತ ಹೇಳಿದ್ರೆ ಬಿಜೆಪಿನ ಆಯ್ಕೆ ಮಾಡ್ಬೇಕಂತ ಹೇಳಿ ನಮ್ಮ ಉದ್ದೇಶ.
ಬಿಜೆಪಿ ಯಾಕೆ, ಬೇರೆ ಸರ್ಕಾರ ಯಾಕಿಲ್ಲ ಅಂತ?
ಬೇರೆ ಸರ್ಕಾರ ಅಂತಲ್ಲ, ಈಗ ಮೋದಿಜಿ ಆದರೆ ನಮ್ಗೆ ದೇಶದ ಎಲ್ಲ ದೇಶದ ಜೊತೆನೂ ನಮ್ಮ ಸಂಬಂಧನ, ಭಾರತ ಸಂಬಂಧನ ಒಳ್ಳೆಯದಾಗಿ ಉಳಿಸ್ಕೊತ ಹೋಗ್ತಾ ಇದ್ದಾರೆ. ಆಮೇಲೆ ಶಾಂತಿಗೆ ಅವರು ಸಪೋರ್ಟ್ ಮಾಡ್ತಾರೆ, ಹಾಗಾಗಿ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ.
ಮತ್ತೆ ಈ ಕಾಂಗ್ರೆಸ್ ಸರ್ಕಾರ ಎಲ್ಲ 2000 ಕೊಟ್ಟಿದ್ದಾರ, ಮಹಾಲಕ್ಷ್ಮಿ ಸ್ಕೀಮ್ ಅಂತ ಬಸ್ ಫ್ರೀ ಮಾಡಿದ್ದಾರ, ಅದು ಸೌಲಭ್ಯ ಅಲ್ವಾ?
ಸೌಲಭ್ಯ ಹೌದು, ಆದರೆ ಬರೀ ಗ್ಯಾರಂಟಿ ನೋಡಿಕೊಂಡು ವೋಟ್ ಮಾಡೋದಕ್ಕಿಂತ ದೇಶದ ಒಂದು ಸಮೃದ್ಧಿನ ನೋಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ವೋಟ್ ಮಾಡ್ತೀವಿ.
ಈಗ ನೀವು ಯಂಗ್ ವೋಟರ್ಸ್ಗೆ ಅಂತ
ಫಸ್ಟ್ ಟೈಮ್ ವೋಟ್ ಮಾಡೋರಿಗೆ ಆಲ್ the best, ಚೆನ್ನಾಗಿ ವೋಟ್ ಮಾಡಿ. ಆಮೇಲೆ ವ್ಯಕ್ತಿನ ನೋಡಿ ವೋಟ್ ಮಾಡ್ತೀರಾ ಅಥವಾ ಒಂದು ಸರ್ಕಾರ ಅಥವಾ ಏನು ಟೀಮ್ನ ನೋಡಿ ವೋಟ್ ಮಾಡ್ತೀರೋ ನಿಮ್ಗೆ ಡಿಪೆಂಡ್. ಬಟ್ ಏನೇ ಮಾಡಿರಿ, ನಿರ್ಧಾರ ಸರಿಯಾಗಿ ಮಾಡಿರಿ. ಮೊದಲನೇ ಸಲ ವೋಟ್ ಮಾಡ್ತೀರಾ, ವೇಸ್ಟ್ ಮಾಡ್ಕೋಬೇಡ್ರಿ ಅಂತ ಹೇಳಿ.
ಈ ಬರೋ 7ನೇ ತಾರೀಕಿಗೆ ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಹೇಳಿ.
ನಾವು ಮೋದಿಯವ್ರಿಗೆ ಓಟ್ ಹಾಕೋರ್ರಿ.
ಯಾಕೆ ಮೋದಿ ಅವರಿಗೆ?
ಎಲ್ಲ ಇದೆಲ್ಲ ಚೇಂಜಸ್ ಆಗೋದು ಅವ್ರ ಕಡೆಯಿಂದಲ್ಲ. ಈಗ ಬೇರೆಯವ್ರು ಅಂದ್ರೆ ಏನು ಮಾಡಂಗಿಲ್ಲ ರೀ. ಸುಮ್ಮನೆ ಇದು ಬಸ್ ಫ್ರೀ ಎಲ್ಲ ಮಾಡಿಟ್ಟಿದ್ದಾರೆ, ಎಲ್ಲ ವೇಸ್ಟ್ ಅದು. ಎಲ್ಲರೂ ದುಡಿಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಅದು ಮೊದಲೇ ಇದೆ ಫಸ್ಟ್. ಹಳ್ಳಿ ಕಡೆ ನೋಡಿ ಬನ್ನಿರಿ, ಎಲ್ಲ ಫುಲ್ ಟೋಟ್ಲಿ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸುಮ್ಮನೆ ದುಡಿಯೋಂಗಿಲ್ಲ ಯಾರು. ಸುಮ್ಮನೆ ಅವ್ರಿಗೆಲ್ಲ 5-5 thousand rupees ಹಾಕಿದ್ದಾರೆ ಈಗ.
ಯಾಕೆ ಅದು 2000 ಇಂತ ಸುಲಭ ಇಲ್ವಾ?
5,000 ಅವ್ರಿಗೆ ಓಟ್ ಹಾಕ್ಬೇಕಂತ 5,000 ಮಾಡಿದ್ದಾರೆ ಈಗ. ಅದೆಲ್ಲ ಬಂದ್ ಮಾಡ್ಬೇಕ್ರಿ. ಅದೆಲ್ಲ ನಮ್ಮದೇ ದುಡ್ಡು ಎಲ್ಲ ವೇಸ್ಟ್ ಆಗಾಕ ಕುಂತೈತ್ರಿ. ಅದೆಲ್ಲ ವೇಸ್ಟ್ ಮಾಡಬಾರ್ದು ಅಂತ.
ಸೊ ನೀವು ಯಂಗ್ ವೋಟರ್ಸ್ಗೆ ಏನಂತ ರಿಕ್ವೆಸ್ಟ್ ಮಾಡ್ತೀರಾ, ಏನಂತ ಮೆಸೇಜ್ ಕೊಡ್ತೀರಾ?
ನೋಡ್ರಿ, ಮುಂದೆ ನಮ್ಮ ಫ್ಯೂಚರ್ ಚಲೋ ಇರ್ಬೇಕಂದ್ರೆ ನಾವು ಮೋದಿಯವ್ರಿಗೆ ವೋಟ್ ಮಾಡಬೇಕು. ಎಲ್ಲರೂ ಹೇಳ್ತೀನಿ ನಾನು, ಎಲ್ಲರೂ ಮೋದಿಯವ್ರಿಗೆ ವೋಟ್ ಮಾಡ್ರಿ, ಅವ್ರು ಬರ್ಬೇಕಂತ ಮಾಡ್ರಿ. ಅದು ನಮ್ದರ ಅಭಿಪ್ರಾಯ.
ಕಾಂಗ್ರೆಸ್ ಸರ್ಕಾರ ಮತ್ತು ರಾಹುಲ್ ಗಾಂಧಿ ಯಾಕೆ ಅವರು ಬೇಡ?
ಅವ್ರು ಏನು ಮಾಡಿದ್ದಾರೆ ಅಂತ ಅವ್ರಿಗೆ ನೀವು ವೋಟ್ ಮಾಡ್ತೀರಾ? ಏನು ಚೇಂಜ್ ಆಗಿಲ್ಲ. ಲಾಸ್ಟ್ ಇಷ್ಟು ವರ್ಷದಿಂದ ಅವರಿದ್ರು, ಈಗ ಮೋದಿಯವ್ರು ಬಂದ್ರೆ ಇಷ್ಟೆಲ್ಲ ಚೇಂಜ್ ಆಗಿದೆ. 15 ಇಯರ್ಸ್ ಬ್ಯಾಕ್ ಈಗ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಇನ್ನೋರು ಬಂದ್ರಂದ್ರೆ ಇನ್ನೂ ಸ್ವಲ್ಪ ಚೇಂಜ್ ಆಗತ್ತೆ. ನಾವು ಅವ್ರಿಗೆ ವೋಟ್ ಮಾಡ್ತೀವಿ. ಎಲ್ಲರಿಗೂ ಹೇಳ್ತೀನಿ ನಾನು. I request all the members, means all citizens, not a members, all the citizens, ಎಲ್ಲರೂ ವೋಟ್ ಮಾಡ್ರಿ, ಮೋದಿಯವ್ರಿಗೆ ಮಾಡ್ರಿ, ಅವ್ರು ಬರ್ಬೇಕಂತ ಮಾಡ್ರಿ. ನಮ್ಮ ದೇಶ ಎಲ್ಲ ಚೆನ್ನಾಗಿರತ್ತೆ. ಜೈ ಹಿಂದ್.
ಅಂಕಲ್, ಈ ಬರೋ 7ನೇ ತಾರೀಕಿಗೆ ಚುನಾವಣೆ ಇದೆ, ಸೊ ನೀವು ಯಾರಿಗೆ ಮತ ಕೊಡ್ತೀರಾ ಅಂತ ಹೇಳಿ.
ಕಾಂಗ್ರೆಸ್ ಮತ ಕೊಡ್ತೀವಿ ಮೇಡಮ್.
ಕಾಂಗ್ರೆಸ್ಸಿಗೆ ಯಾಕೆ?
ಯಾಕಂದರೆ ಕಾಂಗ್ರೆಸ್ನವರು ವರ್ಕ್ ಮಾಡ್ತಾರೆ. BJPನವ್ರು ಏನು ಮಾಡ್ತಾರೆ? 10 ವರ್ಷದಿಂದ ಏನು ವರ್ಕ್ ಮಾಡಿಲ್ಲ. ಬರೀ ಮೋದಿ ಮುಖ ನೋಡಿದರೆ ಓಟ್ ಹಾಕೋಕೆ ಬರೋದಿಲ್ಲ ರೀ. ಇಲ್ಲಿ MPಗಳು ವೋಟಿಂಗ್ ಮಾಡಿಲ್ಲ. ವೋಟಿಂಗ್ ಮಾಡಿದರೆ ನಾವು 10 ವರ್ಷ ನಾವು ಅವ್ರಿಗೆ ಓಟ್ ಕೊಟ್ವಿ. ಉದಾಸಿ ಅವ್ರು ಇದ್ರು ಇಲ್ಲಿ. ಉದಾಸಿ ಅವ್ರು ಇದ್ದಾಗ ಉದಾಸಿ ಅವ್ರು ಏನು ವರ್ಕ್ ಮಾಡಿದ್ರು ಇಲ್ಲಿ? 10-15 ವರ್ಷ ಆರ್ಸಿ ಕಳಿಸಿದ್ವಿ ನಾವು 3 ಸಲ ಉದಾಸಿ ಅವ್ರಿಗೆ. ಏನು ವರ್ಕ್ ಮಾಡಿಲ್ಲ ಅವ್ರು ಇಲ್ಲಿ. ಉದಾಸಿ ಅವ್ರು ಬಂದೇ ಇಲ್ಲ ಇಲ್ಲಿ ಗದಿಗೆ. ಅವ್ರು ಹೇಳ್ತಾರೆ ಏನೋ ವರ್ಕ್ ಮಾಡಿ, ಅದು ಮಾಡಿ, ಇದು ಮಾಡಿ, ಏನು ವರ್ಕ್ ಮಾಡಿಲ್ಲ ಮೇಡಮ್. ಒಂದು ಊರಿಗೆ ಬಂದಿಲ್ಲ, ಗದಗಿಗೆ ಬಂದೇ ಇಲ್ಲ ಅವ್ರು ಹೆಚ್ಚಿಗೆ. ಲೋಕಲ್ ಒಳಗೆ BJP ಒಳಗೆ ಏನೂ ಇಲ್ಲ, ಜೀರೋ ಆಗೈತಿ.
ಸೊ ನೀವು ಹೇಳ್ತಿರೋದು ಸೆಂಟ್ರಲ್ ಅಲ್ಲಿ ಹೆಂಗಿದೆ ಅಂತ.
ಸೆಂಟ್ರಲ್ ಏನು ರಾಹುಲ್ ಕುಂದಿರ್ಲಿ ಈ ಸಲ ಅಲ್ಲ.
ಮೋದಿ ಯಾಕೆ ಬೇಡ?
ವರ್ಕ್ ಮಾಡಿಲ್ಲ ಮೇಡಮ್. ಅವ್ರು ಏನು ವರ್ಕ್ ಮಾಡ್ತಾರೆ ಹೇಳ್ರಿ? ಏನು ವರ್ಕಿಂಗ್ ಏನಾಗೈತಿ?
ಮತ್ತೆ ರಾಹುಲ್ ಅವ್ರು ಏನ್ ವರ್ಕ್ ಮಾಡ್ತಾರ ಅಂತ?
ವರ್ಕ್ ಮಾಡ್ತಾರೆ, ಈಗ ಚಾನ್ಸ್ ಕೊಡೋನು ಅವ್ರಿಗೆ.
7ನೇ ತಾರೀಕಿಗೆ ಚುನಾವಣೆ ಇದೆ, ನೀವು ಯಾರಿಗೆ ಮತ ಹಾಕ್ತೀರಾ ಅಂತ ಹೇಳಿ.
ಕಾಂಗ್ರೆಸ್ ಪಕ್ಷಕ್ಕೆ ಹಾಕುತ್ತೇವೆ ರೀ ನಾವು. ಎಲ್ಲ ಸೌಲಭ್ಯನೂ ಕೊಟ್ಟಿದ್ದಾರೆ, ಅದ್ರ ಸಂಬಂಧನೇ ರೀ ಹಾಕುತ್ತೇವೆ ರೀ. ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು ನಾವು. ಬಡ್ರು ಜನಕ್ಕೆ ಎಲ್ಲ ಸಹಾಯ ಆಗಿದ್ದಾರೆ ಅವರು.
ಎಲ್ಲ ಫ್ರೀನೂ ಮಾಡಿದ್ದಾರೆ, 2000ನೂ ಕೊಟ್ಟಿದ್ದಾರೆ, ಬಸ್ಸು ಗಿಸ್ಸು ಎಲ್ಲ ಫ್ರೀ ಮಾಡಿದ್ದಾರೆ. ಅವರಿಗೆ ಮತ ಹಾಕೋದು ರೀ ನಾವು, ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದು ಮತ.
ತಾರೀಕಿಗೆ ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಕೊಡ್ತೀರಾ ಅಂತ ಹೇಳಿ.
ಏನವ ನಮಗ ಯಾರು ಸೌಭಾಗ್ಯ ಮಾಡ್ಯಾರ ಅವ್ರಿಗೆ ಕೊಡ್ತೇವಿ.
ಯಾವ ಸರ್ಕಾರ ಮಾಡಿದೆ ನಿಮ್ಗೆ?
ಹಸ್ತ.
ಏನ್ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ ಅವರು?
ಅಕ್ಕಿ ಕೊಡ್ತಾರ, ಮತ್ತು ಹೊಳ್ಳಿ 2000 ರೂಪಾಯಿ ಬಿಟ್ಟಾರ. ಇಷ್ಟು ಬಸ್ ಫ್ರೀ ಮಾಡ್ಯಾನ ಹೆಣ್ಮಕ್ಳಿಗೆ ಅಡ್ಯಾಡಕ, ಮಹಿಳಾ ಸಂಘ ನಡೆಸ್ತಾರ. ಮತ್ತೇನೈತವ ಇದಕ್ಕೆ ಹೆಚ್ಚಿಂದ ಏನು ಹೇಳಿ?
ಇದರಿಂದ ಅಭಿವೃದ್ಧಿ ಆಗತ್ತಾ ನಮ್ಮೂರಲ್ಲಿ?
ಹೆಚ್ಚಿಗೆ ಮಾತಾಡಕ್ಕೆ ನನಗೆ ಸಾಧ್ಯ ಆಗುದಿಲ್ಲ. ಹ್ಞೂ ಯವ್ವ, ಇಷ್ಟು ಮಾತ್ರ ಕರೆಯವು.
ಯಾಕೆ ಕಮಲದ ಸರ್ಕಾರ ಏನೂ ಮಾಡಿಲ್ವಾ?
ಏನು ಮಾಡ್ಯಾರವ್ವ ಅವರು? ಏನು ಮಾಡಿಲ್ಲ ಅವರು.
ಉಜ್ವಲ ಗ್ಯಾಸ್ ಕೊಟ್ಟಿದ್ದಾರಾ ಜನ?
ಹಾಂ, ಗ್ಯಾಸ್ ಕೊಟ್ರ, ಅದು ಒಂದು ಗ್ಯಾಸ್ ಕೊಟ್ರ ಅವರು.
ಇದು ಮತ್ತೆ 5 ಲಕ್ಷ ಕೊಡ್ತಿದಾರಾ ನಿಮ್ದು ಹೆಲ್ತಿಗೆ ಎಲ್ಲ ಕೊಡ್ತಿದಾರಾ? ಮತ್ತೆ ಯಾಕೆ ಅವ್ರು ಬೇಡ ಅಂತೀರಾ?
ಹೌದು, ಅವ್ರಿಗೆ ಅಮ್ಮ ಹಾಕೋಣ ಹಾಕೋಣ ಹಾಕೋಣ, ಅವ್ರಿಗೆ ಹಾಕೋಣ. ಮನ್ಯಾಗ ನಾಲ್ಕೈದು ಮಂದಿ ಇದ್ರ ಅವ್ರಿಗೊಬ್ರು ಇವ್ರಿಗೊಬ್ರಿಗೆ ಹಾಕೋನು, ಹೌದಲ್ಲ? ಹ್ಞೂ.
ಇದೆ. ಸೊ ನೀವು ಯಾರಿಗೆ ಮತದಾನ ಹಾಕ್ತೀರಾ ಫಸ್ಟ್ ಟೈಮ್ ವೋಟರ್ ಆಗಿ?
ಫಸ್ಟ್ ಟೈಮ್ ವೋಟ್ ಹಾಕ್ತಿದ್ದೀನಿ, ಖುಷಿ ಆಗ್ತಿದೆ. ನಮ್ಮದು ಯಾವುದು ನಮ್ಗೆ ಯಾವ್ದು ಹೆಲ್ಪ್ ಮಾಡ್ತಾರೆ ಅವರಿಗೆ ವೋಟ್ ಹಾಕ್ತೀವಿ.
ಸ್ವಲ್ಪ ಯಂಗ್ಸ್ಟರ್ಸು ನಿಮ್ಮಂಥವರಿಗೆ, ಫಸ್ಟ್ ಟೈಮ್ ವೋಟರ್ಸ್ಗೆ ಏನು ಮೆಸೇಜ್ ಕೊಡ್ತೀರಾ?
ಎಲ್ಲರೂ ಚೆನ್ನಾಗಿ ವೋಟ್ ಹಾಕ್ರಿ, ಹೆಲ್ಪ್ ಮಾಡೋರ್ಗೆ ವೋಟ್ ಹಾಕ್ರಿ, ಎಜುಕೇಷನ್ ಸಂಬಂಧ ಆದರೂ ಹಾಕ್ರಿ ಅಂತ ಇಷ್ಟಪಡ್ತೀನಿ.
ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ಮತದಾನ ಹಾಕೋದು ನಮ್ಮ ಪರ್ಸ್ನಲ್. ಅದು ನಾವು ಯಾರಿಗೆ ಹಾಕಬೇಕು, ನಮ್ಮ ಒಳ್ಳೆ ನಮಗೆ ಒಳ್ಳೇದು ಯಾರು ಮಾಡ್ತಾರೆ ಅವ್ರಿಗೆ ಹಾಕ್ತೀವಿ.
ಸೊ ನೀವು ಯಾವ ಬೇಸಿಸ್ ಮೇಲೆ ಹಾಕ್ತೀರಾ? ಆಮೇಲೆ ಯಂಗ್ ವೋಟರ್ಸ್ಗೆ ಏನು ಮೆಸೇಜ್ ಕೊಡ್ತೀರಾ ಅಂತ ಸ್ವಲ್ಪ ಹೇಳಿ.
ಯಂಗ್ ವೋಟರ್ಸ್ಗೆ ಅಂತ ಹೇಳಿದರೆ ಅವರು ಅವ್ರ ಒಪಿನಿಯನ್ ಅದು. ಅವ್ರ ಎನ್ವಿರಾನ್ಮೆಂಟಲ್ಲಿ ಯಾರ್ಯಾರು ಡೆವಲಪ್ ಮಾಡ್ತಾರೆ ಅವ್ರಿಗೆ ವೋಟ್ ಹಾಕ್ತಾರೆ. ಅದು ಅವ್ರವ್ರ ಪರ್ಸ್ನಲ್ ಆಗಿರುತ್ತೆ ಅಂತ ಹೇಳಕ್ಕೆ ಟ್ರೈ.
ಎನ್ವೈರ್ಮೆಂಟಲ್ ಹೇಳಿದ್ರಲ್ಲ, ಎಂತ ಬೇಸಿಸ್ ಮೇಲೆ ಹೇಳ್ತಿದ್ದೀರಾ?
ಅಂದರೆ ಡೆವಲಪ್ಮೆಂಟ್ ಮಾಡಿರೋದು ಯೂತ್ಸ್ಗೆ, ಅಂದರೆ ಎಜುಕೇಷನ್ ಮತ್ತು ವರ್ಕ್, ಕೆಲಸ ಮಾಡೋದು, ಈ ರೀತಿನಲ್ಲಿ ಇರುತ್ತೆ. ಅವ್ರಿಗೆ ಏನೇನು ಕೆಲಸ ಅಂದರೆ ಅವರ ಉದ್ಯೋಗಕ್ಕೆ ಆಗಿರ್ಬೋದು, ಯಾರು ಹೆಲ್ಪ್ ಮಾಡ್ತಾರೆ ಅದ್ರ ಮೇಲೆ ವೋಟ್ ಹಾಕ್ತಾರೆ. ಅದು ಡೆವಲಪ್ ಮಾಡೋರಿಗೆ ವೋಟ್ ಹಾಕಿದರೆ ಒಳ್ಳೆಯದು ಅಂತ ಹೇಳಿ.
ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ನಾವು ಹಾಕೋದು ಕಾಂಗ್ರೆಸ್ಗೆ ರೀ. BJP ಅಂದ್ರೆ ಏನು? ಬರೇ ಜನರ ದೇಶಕ್ಕೆ ಏನು ಒಳ್ಳೇದು ಮಾಡಲ್ಲ ಅವರು, ಬರೇ ಸುಳ್ಳು ಆಶ್ವಾಸನೆ ಕೊಡ್ತಾರೆ. ಅದಕ್ಕಾಗಿ ನಾವು ಯಾವತ್ತಿದ್ರೂ ಕಾಂಗ್ರೆಸ್ಗೆ ಓಟ್ ಹಾಕೋದು, ಕಾಂಗ್ರೆಸ್.
ಈಗ 7ನೇ ತಾರೀಕಿಗೆ ಚುನಾವಣೆ ಇದೆ, ನಿಮ್ಮ ಮತ ಯಾರಿಗೆ?
ನಮ್ಮ ಮತ ನಮ್ಮ ಆತ್ಮಸ್ವಾತಂತ್ರ್ಯದಿಂದ, ಗೌರವದಿಂದ, ಹೆಮ್ಮೆಲಿಂದ ನಾವು ಹಾಕೋದು BJP. Narendra Modi ಕೈ ಬಲಪಡಿಸೋಕ್ಕೋಸ್ಕರ ನಾವೆಲ್ಲರೂ BJP vote.
ಮತ್ತೆ ಇವರು ಕಾಂಗ್ರೆಸ್ ಗೌರ್ಮೆಂಟ್ ಅವರು ಎಲ್ಲ ಬಸ್ ಫ್ರೀ ಕೊಟ್ರು, ಆಮೇಲೆ ಹೆಣ್ಮಕ್ಳಿಗೆ 2000 ಕೊಟ್ರು, ಅದೇನು ಇದು ಇಲ್ವಾ ಅಂತ?
ಅಲ್ಲಿ ಯಾರು ಮೊದ್ಲ ನಾ ಕೇಳ್ತೀನಿ, ದುಡ್ಡು ಯಾರು ಕೊಟ್ಟಾರ? ಅವ್ರ ಮನಿದ, ಅವ್ರ ಸ್ವಂತ ದುಡ್ಡ? ಇವತ್ತು 2000 ರೂಪಾಯಿ ರೊಕ್ಕ ಕೊಟ್ಟರು, ಸ್ಟಾಂಪ್ ಡ್ಯೂಟಿ 500 ಮಾಡಿ, KEB bill free ಮಾಡಿದ್ರು. ನಾಳೆ ಏನಾರು ಬಂದ್ರೆ 7 ರೂಪಾಯಿ 20 ಪೈಸೆ ಆಗಿದೆ. ಇದು ನಾಳೆ ಎಲೆಕ್ಷನ್ ಮುಗಿದ ಮೇಲೆ, ಸರ್ಕಾರ ಹೋದ್ಮೇಲೆ ದುಡ್ಡು ಕಟ್ಟೋರು ಯಾರು? ಸಾಮಾನ್ಯ ಜನರು. ಅವರೆಲ್ಲ ಅವ್ರ ಮೇಲೆ ಬೀಳುತ್ತೆ. ಮತ್ತು 2000 ರೂಪಾಯಿ ನೋಟ್ ಹೇಳ್ತೀರಿ, ರೊಕ್ಕ ಹೇಳ್ತಾರೆ ನೀವು, ಎದಕ್ಕೋಸ್ಕರ ಕೊಡ್ತಾರ? ಎಲ್ಲ ನಿರುದ್ಯೋಗಿಗಳ ಸಮಸ್ಯೆ ಆಗೈತಿ. 2000 ರೂಪಾಯಿ ರೊಕ್ಕ ಕೊಡೋದ್ಲಿಂತ್ರ ಹೆಣ್ಮಕ್ಳು ಎಲ್ಲರೂ ಊರು ಕೇರಿ ಅಲ್ಲಿ ಮನ್ಯಾನ ಗಂಡು ಮಕ್ಳು ಏನ್ ಮಾಡ್ತಾರೆ? ಈ ಥರ ಆದಾಗ ಆ ರೊಕ್ಕದ ಕೊಡೋದಕ್ಕಿಂತ ಅದರ್ಲಿಂತ ಹಾನಿಕರನ ಜಾಸ್ತಿ ಆಗುತ್ತೆ.
ಫಸ್ಟ್ ಟೈಮ್ ವೋಟರ್ಸ್ ಇದಾರಲ್ಲ, ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಅವ್ರಿಗೆ ನನ್ನ ಭಾರತ ದೇಶದ ಯಂಗ್ ಸ್ಟಾರ್ಗಳಿಗೆ, ಹೊಸದಾಗಿ ಬಂದಂಥ ಹೊಸರಿಗೆ ಭಾರತ ದೇಶದ ತುಂಬ ಹೃದಯದ ಧನ್ಯವಾದಗಳು. ಅಂಥ ವ್ಯಕ್ತಿಗಳು ಹೆಂಗದಾರ ಅಂತಂದ್ರೆ, ಈಗ ಎಲ್ಲರೂ ಮಾತಾಡಿದ್ರೆ ನರೇಂದ್ರ ಮೋದಿ ಅಂತ, ಎಲ್ಲರೂ ನರೇಂದ್ರ ಮೋದಿ ಯಂಗ್ ಸ್ಟಾರ್. ಅವರು ಈ ವರ್ಷ ಓಟು ಮಾಡೋದ್ರಿಂದ ನಾವು ಮೋದಿಯವರಿಗೆ ಓಟ್ ಹಾಕಿದ್ವಿ, ನಾಳೆ ಅವ್ರ ಮಕ್ಕಳಿಗೆ ಹೇಳ್ತಾರೆ, ಮೊಮ್ಮಕ್ಕಳಿಗೆ ಹೇಳ್ತಾರೆ. ಆ ಒಂದು ಶುಭ ದಿನ ನಮ್ಮ ಯಂಗ್ ಸ್ಟಾರಿಗೆ ಬಂದೈತೆ ಅಂತಂದು ಆಶೆ.
7ನೇ ತಾರೀಕಿಗೆ ನೀವು ಯಾರಿಗೆ ಮತ ಹಾಕ್ತೀರಾ ಅಂತ ಹೇಳಿ. 7ನೇ ತಾರೀಕಿಗೆ ಚುನಾವಣೆ ಬರ್ತಿದೆ, ನಿಮ್ ಮತ ಯಾರಿಗೆ ಅಂತ ಹೇಳಿ.
ಕಾಂಗ್ರೆಸ್.
ಮತ ಯಾರಿಗೆ ಅಂತ ಹೇಳಿ.
ದೇಶ ಮುಂದೆ ಹೋಗ್ಬೇಕಂದ್ರೆ ನಾವು ಮೋದಿ ತೋರ್ಬೇಕು, ಮೋದಿಯವರು ಯಾರು?
ಬರೋ 7ನೇ ತಾರೀಕಿಗೆ ಚುನಾವಣೆ ಇದೆ, ನೀವು ಯಾರಿಗೆ ಮತದಾನ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ನಾವು ಬಿಜೆಪಿಗೆ ಹಾಕ್ತೀವಿ, ಮೋದಿ ಅವರಿಗೆ.
ಬಂದಿದ್ದೀವಿ, ಬನ್ನಿ ಅವ್ರ ಅಭಿಪ್ರಾಯ ಕೇಳೋಣ ಬರೋ ಚುನಾವಣೆ ಬಗ್ಗೆ. ಅಜ್ಜರು, ನೀವು ಬರೋ ಈಗ 7ನೇ ತಾರೀಕಿಗೆ ಚುನಾವಣೆ ಇದೆ, ನಿಮ್ಗೆ ಯಾರು ಮತ, ಯಾರಿಗೆ ಮತ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ಮೋದಿ.
ಮೋದಿಗೆ ಯಾಕೆ, ರಾಹುಲ್ಗೆ ಯಾಕಿಲ್ಲ?
ಮೋದಿ ಎಲ್ಲ ಬಹಳಷ್ಟು ಮಾಡ್ಯಾರ, ದೇಶಕ್ಕೆ ನಮ್ಮನ್ನೆಲ್ಲ ಕಾಪಾಡ್ತಾರೆ. ಆ ದೃಷ್ಟಿಯಿಂದ ಇದು ಮಾಡಿ ಒಂದು ಗೋಧಿ ಆ ದೃಷ್ಟಿಯಿಂದ.
ಮತ್ತೆ ಕಾಂಗ್ರೆಸ್ ಅವರು ಚಲೋ ಮಾಡಿದಾರ, ಬಸ್ ಫ್ರೀ ಮಾಡಿದಾರ, 2000 ಕೊಡ್ತಿದಾರ, ಈ ಬರೋ ನೆಕ್ಸ್ಟ್ ಎಲೆಕ್ಷನ್ ಗೆ 1 ಲಕ್ಷ ಕೊಡ್ತಿದಾರ ಅಂತ ಹೇಳ್ತಾರ.
ಅವ್ರು ಇನ್ನೂ 30 ಸೀಟ್ ಕಡಿಮೆ ಕ್ಯಾಂಡಿಡೇಟ್ ಅದಾವ, 1 ಲಕ್ಷ ಹೆಂಗೆ ಕೊಡ್ತಾರೆ?
ನಾವು ಅವರು ಮತ ಮೋದಿ ಅವರಿಗೆ ಹಾಕ್ತಾರ ಅಂತ ಇನ್ನೊಬ್ರಿಗೆ ಕೇಳೋಣ, ಅವ್ರ ಮತ ಯಾರಿಗೆ ಅಂತ. ಬನ್ನಿ. ಈ ಬರೋ ಚುನಾವಣೆ 7ನೇ ತಾರೀಕಿಗೆ ನೀವು ಯಾರಿಗೆ ಮತ ಹಾಕ್ತೀರಾ ಅಂತ ಸ್ವಲ್ಪ ಹೇಳಿ.
ನಾವು ನರೇಂದ್ರ ಮೋದಿ.
ನರೇಂದ್ರ ಮೋದಿ ಯಾಕೆ?
ಯಾಕಂದ್ರೆ ಒಳ್ಳೆ ಪ್ರಧಾನಮಂತ್ರಿ ಅಭ್ಯರ್ಥಿ. ಆದ್ಮೇಲೆ 10 ವರ್ಷ ರಾಜಕೀಯ ಮಾಡಿದ್ದಾರೆ, ಅನುಭವ ಇದೆ. ಒಂದು 70 ವರ್ಷ ರಾಜಕೀಯ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ, ಏನೂ ಉದ್ಧಾರ ಮಾಡಿದ್ದಾರೆ. ಆಮೇಲೆ ಜಾತಿ ಜಾತಿ ಅಂತೇಳಿ ನಮ್ಮ ನಮ್ಮೊಳಗೆ ಜಗಳ ಹಚ್ತಾರೆ. ನಮಗೆ ದೇಶದ ಸುಭದ್ರತೆಗಾಗಿ ಮೋದಿ ಬರಬೇಕು. ಮೋದಿ ಪಕ್ಕ ಬರ್ತಾರೆ, ಅವರೇ ಪ್ರಧಾನಮಂತ್ರಿ ಆಗ್ತಾರೆ.
ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಬೆಂಗಳೂರು ಪೊಲಿಟಿಕಲ್ ಕರಸ್ಪಾಂಡೆಂಟ್ ಮಾಡಿದಂಥ ಏನು ಮತದಾರ ಭಾವನೆಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ನಡೀತು. ಬಹುತೇಕ ಎಲ್ಲರೂ, ಕೆಲವರು ಕಾಂಗ್ರೆಸ್ಸು, ಕೆಲವರು BJP, ಇನ್ನು ಕೆಲವರು ಮೋದಿ, ಅಭಿವೃದ್ಧಿ, ದೇಶ ಇವೆಲ್ಲ ಚಿಂತನೆ ಆಗಿದೆ. ಇನ್ನು ಕೆಲವರು ಮತದಾನ ಕೇಂದ್ರಕ್ಕೆ ಹೋಗಿ ನಮ್ಗೆ ಯಾವುದು ಅಗತ್ಯತೆ ಇದೆ ನೋಡ್ತೇವೆ, ಅವಾಗ ಹಾಕ್ತೇವೆ, ಯಾರೇನು ಮಾಡಿದ್ದಾರೆ. ಇನ್ನು ಕೆಲವರು ಎರೋಗೆಂಟ್ ಬಿಹೇವ್ ಇವೆಲ್ಲ ನೋಡಿದಾಗ ಇನ್ನೂ ಮತದಾರ ಜಾಗೃತಿ ಆಗಬೇಕು. ನಮ್ಮ ಕರೆಸ್ಪಾಂಡೆಂಟ್ ಬೆಂಗಳೂರಿಂದ ಬಂದು ಕೃತಿಕಾ ಅವರು ಆಸ್ಕ್ ನ್ಯೂಸ್ ಪರವಾಗಿ ಇವತ್ತು ಮತದಾರರಿಗೆ ಮತದಾರ ಭಾವನೆಗಳನ್ನು ತಿಳ್ಕೊಂಡಿದ್ದಕ್ಕೆ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಮತದಾರರು ಕೂಡ ಪ್ರಾಂಜಲ ಮನಸ್ಸಿನಿಂದ ಕೆಲವರು ಹೇಳಿದ್ದಾರೆ, ನಮ್ಮ ಇದು ವೈಯಕ್ತಿಕ ಹಕ್ಕು, ಬಿಟ್ಟುಕೊಡಲ್ಲ, ನಮಗೆ ಯಾರಿಗೆ ಹಾಕಬೇಕು ನಮ್ಮ ಮನಸ್ಸಲ್ಲಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಕೆಲವರು ಯಾಕೆ ನಾನು ಮತ ಹಾಕ್ತೇನೆ, ಯಾಕೆ ಇವರಿಗೆ ಹಾಕ್ತೀನಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಒಟ್ಟು ನಮ್ಮ ಆಸ್ಕ್ ನ್ಯೂಸ್ಗೆ ಅವರು ಕೂಡ ಸ್ಪಂದಿಸೋಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.